ಮುಖ್ಯಮಂತ್ರಿಗಳ ಹೆಸರಿನಲ್ಲಿ ಹಲವಾರು ರಸ್ತೆಗಳಿವೆ, ಹಲವಾರು ಮೂರ್ತಿಗಳು ಇವೆ, ಅದರಲ್ಲಿ ಏನೂ ತಪ್ಪಿಲ್ಲ. ಇದು ಬಿಜೆಪಿ ಸಂಸದರಾಗಿರುವ ಬಸವರಾಜ ಬೊಮ್ಮಾಯಿಯವರ ಹೇಳಿಕೆ. ಆ ಮೂಲಕ ಸಿಎಂ Siddaramaiah ನವರ ಹೆಸರಿಡುವುದರಲ್ಲಿ ಏನ್ ತಪ್ಪಿಲ್ಲ ಅಂತ ಹೇಳಿ ಬೊಮ್ಮಾಯಿಯವರು ಮಾತನಾಡಿದ್ದಾರೆ. ಇನ್ನು ಮಾಜಿ ಸಂಸದರಾಗಿರುವಂತಹ Prathap Simha ಅವರು ಕೂಡ ಇದ್ರ ಬಗ್ಗೆ ರಿಯಾಕ್ಟ್ ಮಾಡಿದ್ದಾರೆ. ಏನ್ ಹೇಳಿದ್ದಾರೆ ಉಭಯ ನಾಯಕರು ನೋಡೋಣ.
ಕೆ ಆರ್ ಎಸ್ ರಸ್ತೆಗೆ Siddaramaiah Arogya Marga ಅಂತ ಹೆಸರಿಡಕ್ಕೆ ಪ್ರಸ್ತಾಪ ಕೊಟ್ಟಿದ್ದಾರೆ ಕಾಂಗ್ರೆಸ್ ಎಂ ಎಲ್ ಎ ಅಲ್ಲಿ Mysuru ಲ್ಲಿ.
ಅಲ್ಲ, ಈಗ ಒಬ್ಬ ಮುಖ್ಯಮಂತ್ರಿಗಳ ಹೆಸರಿನಲ್ಲಿ ಹಲವಾರು ರಸ್ತೆಗಳಿದೆ, ಮೂರ್ತಿಗಳಿದೆ, ಅದರಲ್ಲೇನು ತಪ್ಪೇನಿಲ್ಲ.
Siddaramaiah ನವರು ಹೇಳಿ ಕೇಳಿ Mysuru ಇನ ಒಬ್ಬ ಸುಪುತ್ರ. ನಾವು ಅವರು ಸೈದ್ಧಾಂತಿಕವಾಗಿ ರಾಜಕೀಯವಾಗಿ ಭಿನ್ನ ಪಕ್ಷದಲ್ಲಿರ್ಬೋದು. ಎರಡನೇ ಸಾರಿ ಮುಖ್ಯಮಂತ್ರಿ ಆಗಿದ್ದಾರೆ. Karnataka ದ ಇತಿಹಾಸದಲ್ಲಿ ಯಾವೊಬ್ಬ ವ್ಯಕ್ತಿಗೆ ಆಬ್ಸಲ್ಯೂಟ್ ಮೆಜಾರಿಟಿನ ಎರಡನೇ ಸಾರಿ ಕೊಟ್ಟಿದ್ದಾರೆ ಹೇಳಿ? ಅವರೊಬ್ಬ ಪಾಪ್ಯುಲರ್ ಚೀಫ್ ಮಿನಿಸ್ಟರ್ ಹೌದು, ಪಾಪ್ಯುಲರ್ ಪಾಲಿಟಿಷಿಯನ್ ಕೂಡ ಹೌದು. ಇವತ್ತು ಕೆ ಆರ್ ಎಸ್ ರಸ್ತೆ ಎಲ್ಲಿ ನಾವು ಅಲ್ಲಿ ಹೆಸರಿಡಕ್ಕೆ ಅಂತ ಹೊರಟಿದ್ದೀವಿ, ಆ ಆ ರಸ್ತೆ ಏನಿದೆ, ಈ ವೆಂಕಟರಮಣ ಸ್ವಾಮಿ ದೇವಸ್ಥಾನದಿಂದ ಮುಂದೆ ಹೋಗುವಂಥ ರಸ್ತೆ ಏನಿದೆ, ಆ ರಸ್ತೆಗೆ ರಾಯಲ್ ಇನ್ ಹೋಟೆಲ್ವರೆಗೂ ಆ ಹೆಸರಿಡಕ್ಕೆ ಅಂತ ಹೊರಟಿದ್ದಾರೆ. ಆ ರಸ್ತೆನಲ್ಲಿ ಜಯದೇವ ಹಾಸ್ಪಿಟಲ್ ಇದೆ. ಅದಕ್ಕೆ ಜಾಗ ಗುರುತಿಸಿದ್ದು ಶಂಕರಲಿಂಗೇಗೌಡರು. ಜಯದೇವ Mysuru ಇಗೆ ಬರಲಿಕ್ಕೆ ಕಾರಣರಾದಂಥವರು ಯಡಿಯೂರಪ್ಪ ಸಾಹೇಬರು. ಆಗ ರಾಮದಾಸ್ ಅವರು ಕೂಡ ಸಚಿವರಾಗಿದ್ದರು. ಆದರೆ ಒಂದು ಅದ್ಭುತವಾದಂಥ ಬಿಲ್ಡಿಂಗು ಕೆ ಆರ್ ಎಸ್ ರಸ್ತೆಯಲ್ಲಿ ನಿರ್ಮಾಣವಾಗಿದ್ದರೆ ಅದಕ್ಕೆ Siddaramaiah ಸಾಹೇಬರು ಮತ್ತು ಆಗಿನ ಮಾಜಿ ಎಮ್ ಎಲ್ ಎ ದಿವಂಗತ ವಾಸಣ್ಣವರ ಕೊಡುಗೆ ದೊಡ್ಡದಿದೆ. Siddaramaiah ಸಾಹೇಬರು ಒಬ್ಬರು.
ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ರಾಮ್ ನೇರ ಸಂಪರ್ಕದಲ್ಲಿದ್ದಾರೆ. ರಾಮ್, Siddaramaiah ನವರ ಹೆಸರಿಡುವುದಕ್ಕೆ ಒಂದಷ್ಟು ಮಂದಿ ವಿರೋಧ ವ್ಯಕ್ತಪಡಿಸಿದ್ರೆ ಇನ್ನೊಂದಷ್ಟು ಮಂದಿ ಆ ನಿರ್ಧಾರವನ್ನ ಸ್ವಾಗತ ಮಾಡಿದ್ದಾರೆ. ಪರ ವಿರೋಧದ ಚರ್ಚೆಯು ಕೂಡ ಜೋರಾಗಿ ನಡೀತಾ ಇದೆ ಅನ್ಸುತ್ತೆ Mysuru ಲ್ಲಿ.
ಮಧುಶ್ರೀ, ಖಂಡಿತವಾಗಿಯೂ Mysuru ಮಹಾನಗರ ಪಾಲಿಕೆ ಇಲ್ಲಿನ ಪ್ರಮುಖ ರಸ್ತೆಯೊಂದಕ್ಕೆ ಸಿಎಂ Siddaramaiah ಅವರ Arogya Marga ಅಂತೇಳಿ ಹೆಸರಿಡಲಿಕ್ಕೆ ಮುಂದಾಗಿ ಒಂದು ಪ್ರಕಟಣೆ ಹೊರಡಿಸಿತ್ತು. ಇದೀಗ ಆ ಪ್ರಕಟಣೆ ಪರ ವಿರೋಧದ ಮಾತುಗಳಿಗೆ ಕೇಳಿ ಬಂದಿದೆ. Mysuru ಇನ ಹೃದಯ ಭಾಗದಲ್ಲಿರುವಂತಹ ಒಂಟಿಕೊಪ್ಪಲಿನ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ದೇಗುಲದಿಂದ ರಾಯಲ್ ಇನ್ ಹೋಟೆಲ್ವರೆಗೆ ಸುಮಾರು ಮೂರು ಕಿಲೋಮೀಟರ್ಗಳ ಈ ರಸ್ತೆ ಏನಿದೆ, ಇದಕ್ಕೆ Siddaramaiah Arogya Marga ಅಂತೇಳಿ ಹೆಸರಿಡಬೇಕು ಅಂತೇಳಿ ಪಾಲಿಕೆ ಪ್ರಕಟಣೆ ಹೊರಡಿಸಿತ್ತು. ಯಾವ್ದಾದ್ರು ಆಕ್ಷೇಪಗಳಿದ್ರೆ ಸಲ್ಲಿಸಿ ಅಂತ ಹೇಳಿದ್ರು. ಇದೀಗ ಅದಕ್ಕೆ ಸ್ನೇಹಮಯಿ ಕೃಷ್ಣ ಏನು ಲೋಕಾಯುಕ್ತಗೆ ದೂರು ನೀಡಿದ್ರು, ಅವರು ಆಕ್ಷೇಪಣೆಯನ್ನು ಸಲ್ಲಿಸಿದ್ದಾರೆ. ಪರಿಸರವಾದಿ ಭಾನು ಮೋಹನ್ ಅವರು ಅದಕ್ಕೆ ಆಕ್ಷೇಪಣೆಯನ್ನು ಸಲ್ಲಿಸಿದ್ದಾರೆ. ಮಾಜಿ ಸಂಸದ Prathap Simha Siddaramaiah ಪರ ಬ್ಯಾಟಿಂಗ್ ಅನ್ನ ಮಾಡಿದ್ದಾರೆ. ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ Siddaramaiah ಪರ ಬ್ಯಾಟಿಂಗ್ ಮಾಡಿದ್ದಾರೆ. ಅಶೋಕ್ ಇದಕ್ಕೆ ವಿರೋಧ ವ್ಯಕ್ತಪಡಿಸಿದ್ದಾರೆ. ಪ್ರಮುಖವಾಗಿ ಈ ರಸ್ತೆ ಹಿಂದೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಸಹೋದರಿ ಕೆಂಪನಂಜಮ್ಮಣ್ಣಿ ಅಂತೇಳಿ ಅವರು ಕ್ಷಯರೋಗದಿಂದ ತೀರಿ ಹೋಗ್ತಾರೆ. ಅವಾಗ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ಅದೇ ರಸ್ತೆಯಲ್ಲಿ ಒಂದು ಕ್ಷಯದ ಆಸ್ಪತ್ರೆಯನ್ನ ಕಟ್ಟಿಸಿ ನೂರು ಎಕರೆಯನ್ನ ದಾನವಾಗಿ ಕೊಡ್ತಾರೆ. ಅಂದ್ರೆ ಮುಂದೆ ಯಾರಿಗೂ ಈ ರೀತಿ ಆಗಬಾರ್ದು ಅಂತೇಳಿ. ಹೀಗಾಗಿ ಆ ರಸ್ತೆ ಏನು P K T B hospital ಇದೆ, ಹೀಗಾಗಿ ಅವರ ಹೆಸರಿನಲ್ಲೇ ಕರೀತಾ ಇದೆ. ಹೀಗಾಗಿ ಬೇರೆ ಹೆಸರು ಇಡಬಾರ್ದು ಅಂತೇಳಿ ಪರಿಸರವಾದಿ ಭಾನು ಮೋಹನ್ ಅವರ ಒಂದು ಆಕ್ಷೇಪ ಆಗಿದೆ. ಮತ್ತೊಂದು ಕಡೆ ಸ್ನೇಹಮಯಿ ಕೃಷ್ಣ ಈಗಾಗಲೇ ನಾನು ದೂರನ್ನ ನೀಡಿದ್ದೇನೆ, ಆರೋಪಿ ಸ್ಥಾನದಲ್ಲಿರುವವರ ಹೆಸರನ್ನ ಇಡಬೇಡಿ ಅನ್ನೋ ಒಂದು ಮಾತು ಹೇಳಿದ್ದಾರೆ.
ಮಾಜಿ ಸಂಸದ Prathap Simha Mysuru ಇನವರು Siddaramaiah ನವರು. ಯಾಕಂದ್ರೆ ಈ ರಸ್ತೆಗೆ ಪ್ರಮುಖವಾಗಿ Siddaramaiah Arogya Marga ಅಂತ ಹೆಸರಿಡ್ಲಿಕ್ಕೆ ಸಾಕಷ್ಟು ಆಸ್ಪತ್ರೆಗಳಲ್ಲಿದ್ದಾವೆ. ಜಯದೇವ ಹೃದ್ರೋಗ ಆಸ್ಪತ್ರೆ ಇದೆ, ಮತ್ತೆ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಇರುವಂತದ್ದು ಅದೇ ಜಾಗದಲ್ಲಿ.
ಓಕೆ,
ನಾನು ಈಗಾಗಲೇ ಹೇಳಿದಂತೆ ಕ್ಷಯದ ಆಸ್ಪತ್ರೆ ಇರೋದು ಅದೇ ರಸ್ತೆಯಲ್ಲಿ. ಹೀಗಾಗಿ ಹೆಸರಿಟ್ಟರೆ ತಪ್ಪಿಲ್ಲ ಅಂತಿದ್ರೆ, ಹೀಗಾಗಿ Siddaramaiah ಹೆಸರಿಡೋದಕ್ಕೆ ಹೊರಟಿದ್ದು ಸಾಕಷ್ಟು ಪರ ವಿರೋಧಕ್ಕೆ ಕಾರಣವಾಗಿದೆ. ಮಧುಶ್ರೀ.
ಧನ್ಯವಾದ ರಾಮ್ ತಮ್ಮೆಲ್ಲ ಮಾಹಿತಿಗಾಗಿ. ಈಗ.